Gicchi Gili Gili winner Huli Karthik ಮದುವೆ ಯಾವಾಗ ಗೊತ್ತಾ? ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪದ ಚಿಕ್ಕ ಹಳ್ಳಿಯಿಂದ ಬಂದ ಕಾರ್ತಿಕ್ ಇಂದು ನಾಡಿನ ಮನೆ ಮಾತಾಗಿದ್ದಾರೆ. ಕನ್ನಡ ರಿಯಾಲಿಟಿ ಶೋ ಲೋಕದಲ್ಲಿ ಹುಲಿ ಕಾರ್ತಿಕ್ ಎಂದೇ ಫೇಮಸ್ ಆಗಿರುವ ನಟ ಕಾರ್ತಿಕ್ ಕಾಮಿಡಿ ಮಾಡುತ್ತಾ ಸ್ಯಾಂಡಲ್ವುಡ್ನಲ್ಲಿ ಹಾಸ್ಯ ನಟರಾಗಿ ಗುರುತಿಸಿಕೊಳ್ತಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ Gicchi Gili Gili three reality ಶೋನಲ್ಲಿ ಹುಲಿ ಕಾರ್ತಿಕ್ ಸ್ಪರ್ಧಿಸಿದ್ರು. Gicchi Gili Gili three grand finale September ಹದಿನೈದರಂದು ನಡೆದಿದ್ದು, ಹುಲಿ ಕಾರ್ತಿಕ್ ಈ ಸೀಸನ್ನ ವಿನ್ನರ್ ಆಗಿದ್ದಾರೆ. ಅವರಿಗೆ ಬಹುಮಾನವಾಗಿ ಹತ್ತು ಲಕ್ಷ ರೂಪಾಯಿ ಸಿಕ್ಕಿದೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ನಿಮ್ಮ ಮದುವೆ ಯಾವಾಗ ಎಂದು ಕೇಳಿದಾಗ ಹುಲಿ ಕಾರ್ತಿಕ್, ನಾನು ಊರಿನಲ್ಲಿ ಮನೆಯನ್ನ ಕಟ್ತಿದ್ದೇನೆ, ಅದು ಮುಗಿದ ನಂತರ ಮದುವೆ ಬಗ್ಗೆ ಯೋಚನೆ ಮಾಡಬೇಕು. ನಾನು ದುಡ್ಡು ಇರೋನು ಅಂತ ಅವಳು ನನ್ನ ನಂಬ್ಕೊಂಡು ಬಂದಿರ್ತಾಳೆ. ಬಂದ್ಮೇಲೆ ನಾನು ಖಾಲಿ ಪಲಾವ್ ಅಂತ ಗೊತ್ತಾಗಿ ಬೇಜಾರಾಗಬಾರ್ದು ಅಲ್ವಾ? ಯಾರೋ ನಮ್ಮನ್ನ ನಂಬಿ ಬಂದು ಕೊನೆಗೆ ಏನೂ ಇಲ್ಲ ಅಂತ ನಮ್ಮನ್ನ ಬಿಟ್ಟು ಹೋಗುವುದರ ಬದಲು ನಾವೇ ಎರಡು ಮೂರು ವರ್ಷ ಬಿಟ್ಟು ಮದುವೆ ಆಗೋಣ ಅಂತ ಹೇಳಿದ್ದಾರೆ. ಕಾಮಿಡಿ ರಿಯಾಲಿಟಿ ಶೋಗಳಲ್ಲಿ ನಟಿಸುತ್ತಲೇ ಕನ್ನಡ ಸಿನಿಮಾಗಳಲ್ಲೂ ಅವಕಾಶವನ್ನ ಗಿಟ್ಟಿಸಿಕೊಳ್ತಿದ್ದಾರೆ ಕಾರ್ತಿಕ್. ಲಂಗೋಟಿ ಮ್ಯಾನ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಹಾಗೂ ಟಗರು ಪಲ್ಯ ಚಿತ್ರದಲ್ಲಿನ ಇವರ ನಟನೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿತ್ತು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಥರ್ಡ್ ಆನಿವರ್ಸರಿ ಸೆಲೆಬ್ರೇಷನ್ಸ್. ಹನ್ನೊಂದು ಕೋಟಿವರೆಗೂ ಫ್ರೀ ಗಿಫ್ಟ್ಸ್, ಇಪ್ಪತ್ತು ಸಾವಿರದ smart calling watch free. Girias since nineteen seventy one.
Girias ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.